ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ರೈತರು ಏನೊಂದು ಎರೆಗೊಬ್ಬರವನ್ನು ಖರೀದಿಸುವ ರೈತರು ಯಾವೆಲ್ಲ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು, ಈ ಒಂದು ಎರೆಗೊಬ್ಬರವನ್ನು ಖರೀದಿಸುವ ರೈತರು ಏನೆಲ್ಲ ಒಂದು ಪರಿಶೀಲನೆಯನ್ನ ಮಾಡಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಸಾಮಾನ್ಯವಾಗಿ ಏನು ಒಂದು ತೋಟದ ಬೆಳೆಗಳೇನಿರ್ತವೆ, ಆ ಒಂದು ಬೆಳೆಗಳಿಗೆ ಈ ಒಂದು ಗೊಬ್ಬರ ಉಣಿಸುವ ಒಂದು ಗೊಬ್ಬರವನ್ನು ಹಾಕುವ ವ್ಯವಸ್ಥೆ ಇದೆ. ರೈತರಲ್ಲಿ ಪ್ರಸ್ತುತವಾಗಿ ಏನೊಂದು ರಾಸಾಯನಿಕ ಗೊಬ್ಬರ ಏನಿದೆ, ಈ ಒಂದು ಗೊಬ್ಬರವನ್ನು ಹೆಚ್ಚಾಗಿ ಬಳಸುತ್ತಿದ್ದಾರೆ. ಆದರೆ ಇದು ಅಪಾಯ. ಯಾಕಪ್ಪ ಅಂದರೆ ಇದು ರಾಸಾಯನಿಕವಾಗಿರೋದ್ರಿಂದ ಈ ಒಂದು ರಾಸಾಯನಿಕ ಗೊಬ್ಬರವನ್ನು ಬಳಸುವುದರಿಂದ ವಿಷವನ್ನ ಉಂಡಂತೆ ನಾವು ಮನುಷ್ಯರೇನಿದ್ದೇವೆ ಎಲ್ಲರೂ ಕೂಡ ಒಂದು ವಿಷವನ್ನ ಊಟವನ್ನ ಮಾಡ್ತಾ ಇದ್ದೇವೆ. ಈಗ ರೈತರು ಏನ್ ಮಾಡಬೇಕು? ಈಗ ಸಾವಯವ ಗೊಬ್ಬರವನ್ನ ಬಳಸುವ ಒಲವು ಹೆಚ್ಚಾಗಿದೆ ಎಲ್ಲ ಒಂದು ರೈತರಲ್ಲೂ ಕೂಡ. ಈ ಒಂದು ರಾಸಾಯನಿಕವನ್ನು ಕಡಿಮೆ ಮಾಡಿ ಒಂದು ಸಾವಯವ ಗೊಬ್ಬರವನ್ನು ಬಳಸಲು ಮುಂದಾಗಿದೆ. ಈಗ ಏನಪ್ಪ ಅಂದರೆ ಕೃಷಿಕರು ಏನೊಂದು ಆಸಕ್ತಿಯನ್ನು ಏನು ಮಾ ಒಂದು ಆಸಕ್ತಿ ಹೊಂದಿರ್ತಾರೆ, ಅದನ್ನು ಕೆಲವರು ಏನು ಮಾಡ್ತಾರಪ್ಪ ಅಂದರೆ ಈ ಒಂದು ಗೊಬ್ಬರ ತಯಾರಿಸುವ ಕಂಪನಿಗಳೇನಿರ್ತವೆ ಅದರಲ್ಲಿ ಕೆಲವೊಂದು ಕಂಪನಿಗಳು ಏನು ಮಾಡ್ತಾರಪ್ಪ ಅಂದರೆ ಈ ಒಂದು ದುಡ್ಡಿನ ಆಸೆಗೋಸ್ಕರ ಈ ಒಂದು ಸಾವಯವ ಗೊಬ್ಬರದಲ್ಲೂ ಕೂಡ ಒಂದು ರಾಸಾಯನಿಕ ಒಂದು ಮಿಶ್ರಣವನ್ನು ಮಾಡ್ತಕ್ಕಂಥದ್ದು, ಇಲ್ಲ ಒಂದು ಕಳಪೆ ಒಂದು ಗುಣಮಟ್ಟವನ್ನು ಆ ಒಂದು ಗೊಬ್ಬರದಲ್ಲಿ ಒಂದು ಕಳಪೆ ಗುಣಮಟ್ಟದಿಂದ ತಯಾರಿಸಿ ಆ ಒಂದು ರೈತರಿಗೆ ಮಾರಾಟ ಮಾಡ್ತಕ್ಕಂಥದ್ದು. ಇದಕ್ಕೆ ಆ ಒಂದು ರೈತರು ಯಾವೆಲ್ಲ ಒಂದು ಜಾಗೃತಿ ಒಂದು ಜಾಗೃತರಾಗಬೇಕು, ಏನೆಲ್ಲ ಒಂದು ಪರೀಕ್ಷೆಯನ್ನ ಮಾಡಬೇಕು ಎಂಬುದು ಬಹಳ ಮುಖ್ಯ. ಈಗ ಸಾವಯವ ಗೊಬ್ಬರಗಳಲ್ಲಿ ಅತಿ ಮುಖ್ಯವಾಗಿದ್ದು ಈ ಒಂದು ಎರೆ ಗೊಬ್ಬರ ಏನಿದೆ, ಇದು ಒಂದು ಎರೆ ಗೊಬ್ಬರ ಏನಿದೆ, ಎರೆಹುಳುಗಳಿಂದ ಏನೊಂದು ತಯಾರಿಸ್ತಕ್ಕಂಥ ಈ ಒಂದು ಎರೆ ಗೊಬ್ಬರ ಇದು ಒಂದು ಉತ್ತಮವಾದ ಒಂದು ಗೊಬ್ಬರವಾಗಿದೆ. ಈ ಒಂದು ಗೊಬ್ಬರದಲ್ಲಿ ಈಗ ಎಲ್ಲ ಒಂದು ಹೆಗ್ಗಳಿಕೆ ಏನೊಂದು ಮಾರುಕಟ್ಟೆಯಲ್ಲಿ ಏನು ಲಭ್ಯವಿರುವ ಏನೊಂದು ಸಾವಯವ ಗೊಬ್ಬರ ಏನಿದೆ, ಈ ಒಂದು ಗೊಬ್ಬರದ ಪ್ರಮಾಣ ದೊಡ್ಡದಾಗಿದೆ. ಈಗ ಅಂದರೆ ಎಲ್ಲ ರೈತರು ಈ ಒಂದು ಸಾವಯವ ಗೊಬ್ಬರಕ್ಕೆ ಗೊಬ್ಬರವನ್ನು ಹಾಕಲು ಈ ಒಂದು ಎರೆಹುಳು ಗೊಬ್ಬರವನ್ನು ಖರೀದಿಯನ್ನು ಮಾಡ್ತಾ ಇದ್ದಾರೆ. ಅದನ್ನು ಕೆಲವೊಂದು ಕ್ಷೇತ್ರದಲ್ಲಿ ಒಂದು ನಕಲಿಗಳು ಏನೊಂದು ನಕಲಿ ಅಥವಾ ಒಂದು ಮಿಶ್ರಣವನ್ನು ಮಾಡಿ ಅದಕ್ಕೆ ಕಳಪೆ ಮಿಶ್ರಣದಿಂದ ಆ ಒಂದು ಗೊಬ್ಬರವನ್ನು ಒಂದು ತೂಕವನ್ನು ಹೆಚ್ಚಿಸುವುದು, ಈ ರೀತಿಯಾಗಿ ಈ ಒಂದು ಮಾರ್ಕೆಟ್ನಲ್ಲಿ ನಡೀತಾ ಇರತಕ್ಕಂಥದ್ದು. ಏನು ಎರೆ ಗೊಬ್ಬರವನ್ನು ಖರೀದಿಸುವ ಏನೊಂದು ರೈತರಿದ್ದಾರೆ, ಅವರೊಂದು ಕೆಲವೊಂದು ಉಪಾಯ ಉಪಾಯವನ್ನು ಒಂದು ತಿಳ್ಕೋಬೇಕಾಗುತ್ತೆ. ಈಗ ಎರೆಗೊಬ್ಬರವನ್ನು ಖರೀದಿಸುವ ರೈತರೇನಿರ್ತಾರಪ್ಪ ಅಂದರೆ ಕೆಲವೊಂದು ಅಂಶಗಳನ್ನು ಗಮನಿಸಬೇಕಾಗುತ್ತೆ. ಏನು ಆ ಒಂದು ಅಂಶಗಳು ಎಂಬುದರ ಮಾಹಿತಿ ತಿಳಿಸಿಕೊಡ್ತೀನಿ. ಇನ್ನು ಯಾರಾದರೂ YouTube ಚಾನೆಲ್ ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಒಂದು ರೈತ ಮಿತ್ರರಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಏನು ಒಂದು ಎರೆಗೊಬ್ಬರ ಒಂದು ಬಣ್ಣ ಕಪ್ಪಾಗಿರ್ತಕ್ಕಂಥದ್ದು. ಈ ಒಂದು ಎರೆಗೊಬ್ಬರ ಏನಿರುತ್ತೆ ಅದು ಗಾಢವಾದ ಕಪ್ಪು ಮಿಶ್ರಿತವಾಗಿ ಕಪ್ಪು ಬಣ್ಣದಿಂದ ಕಾಣತಕ್ಕಂಥದ್ದು. ಈ ಒಂದು ಗೊಬ್ಬರವನ್ನು ತಯಾರಿಕೆಗೆ ಬಳಸಲಾಗತಕ್ಕಂಥ ಏನೊಂದು ಕಚ್ಚಾ ಪದಾರ್ಥಗಳಿವೆ ಅಂದರೆ ಯಾವೆಲ್ಲ ಒಂದು ಈಗ ಅಡಿಕೆ ಸಿಪ್ಪೆ, ಈ ಒಂದು ಲದ್ದಿ ಪೇಪರ್ಗಳನ್ನು ಬಳಸುವುದು, ಸ್ವಲ್ಪ ಬಿಳಿ ಮಿಶ್ರಿತ ಕಪ್ಪು ಗೊಬ್ಬ ಒಂದು ಗೊಬ್ಬರ ಸೃಷ್ಟಿಯಾಗುತ್ತೆ. ಇವೆಲ್ಲವನ್ನು ಬಳಸಿದರೆ ಸ್ವಲ್ಪ ಕಪ್ಪು ಮಿಶ್ರಿತ ಬಿಳಿ ಮಿಶ್ರಿತ ಕಪ್ಪು ಗೊಬ್ಬರವಾಗಿ ಸೃಷ್ಟಿಯಾಗುತ್ತೆ. ಬಹುಪಾಲು ಏನು ಒಂದು ಸಗಣಿಯಿಂದ ಈ ಒಂದು ಎರೆಗೊಬ್ಬರವನ್ನು ಮಾಡಿದ್ರಲ್ಲಿ ಒಂದು ಎರೆಗೊಬ್ಬರವನ್ನು ತಯಾರು ಮಾಡಿದಲ್ಲಿ ಅದು ಕಪ್ಪಾಗಿ ಕಾಣ್ತಕ್ಕಂಥದ್ದು. ಏನು ಗೊಬ್ಬರ ಒಂದು ಟೀ ಪುಡಿಯಂತೆ ಇಕ್ಕೆ ಇಕ್ಕೆಯ ರೂಪದಲ್ಲಿರ್ತಕ್ಕಂಥದ್ದು. ಏನು ಈ ಖರೀದಿಸುವ ಏನು ಖರೀದಿಸ್ತಕ್ಕಂಥ ರೈತರೇನಿದ್ದಾರೆ ಆ ಒಂದು ಚೀಲದಲ್ಲಿ ಪ್ಯಾಕಿಂಗ್ ಆಗಿರುತ್ತೆ ಆ ಒಂದು ಗೊಬ್ಬರ. ಅದನ್ನು ಏನು ಮಾಡಬೇಕಪ್ಪ ಅಂದರೆ ಅದನ್ನು ತಗೊಂಡು ಅದನ್ನು ಮುದ್ದೆ ಮುದ್ದೆ ಆಗುವಂತೆ ಅದನ್ನು ಮುಷ್ಟಿಯಲ್ಲಿ ಹಿಡಿದು ಅದನ್ನೇನಾದರೂ ಗೊಬ್ಬರದ ಉಂಡೆಯನ್ನು ಒತ್ತಿದರೆ ಅದು ಸುಲಭವಾಗಿ ಮತ್ತೆ ಪುಡಿ ಪುಡಿ ಆಗಬೇಕು. ಹಾಗಾದರೆ ಅದು ಆ ಒಂದು ಮಣ್ಣು ಬೆರೆತಿರುವ ಸಂಭ ಒಂದು ಸಂಭವತೆ ಹೆಚ್ಚು. ಈಗ ಹಳ್ಳಿಗಳಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಈ ಒಂದು ಗೊಬ್ಬರವನ್ನು ಹಳ್ಳಿಗಳಲ್ಲಿ ಎರೆಗೊಬ್ಬರ ಮಾರಾಟ ಮಾಡ್ತಕ್ಕಂಥವ್ರು ಏನಿರ್ತಾರೆ, ತಯಾರು ಮಾಡ್ತಕ್ಕಂಥವ್ರು ಏನಿರ್ತಾರೆ ಅಂದರೆ ಅದಕ್ಕೆ ಈ ಒಂದು ಕಾಡಿನಲ್ಲಿ ಕೆಲವೊಂದು ರೈತರು ಮಾತ್ರ ಏನು ಈ ಒಂದು ಎರೆಹುಳು ಗೊಬ್ಬರವನ್ನು ತಯಾರಿಸ್ತಕ್ಕಂಥ ಕೆಲವೊಂದು ಅಂದರೆ ಈ ಹಣದ ಆಸೆಯಲ್ಲಿ ಇರ್ತಕ್ಕಂಥವ್ರು ಏನು ಮಾಡ್ತಾರಪ್ಪ ಅಂದರೆ ಈ ಒಂದು ಕಾಡಿನಲ್ಲಿ ಏನೊಂದು ಕಾಡಿನಲ್ಲಿ ಆ ಒಂದು ಏನು ಗಿಡಗಳಿರ್ತವೆ, ಆ ಒಂದು ಗಿಡದ ಹತ್ತಿರ ಕಪ್ಪು ಮಣ್ಣು ಸಿಗ್ತಕ್ಕಂಥದ್ದು. ಅದು ನೋಡಲು ಆ ಒಂದು ಗೊಬ್ಬರದಲ್ಲಿ ಬೆರೆಸಿದರೆ ಅದು ಕಪ್ಪಾಗಿ ಕಾಣ್ತಕ್ಕಂಥದ್ದು. ಆ ಒಂದು ಮಣ್ಣನ್ನು ಕೂಡ ಈ ಒಂದು ಎರೆಗೊಬ್ಬರಕ್ಕೆ ಬಳಸ್ತಾರೆ. ಇದನ್ನು ಯಾವ ರೀತಿ ನೀವು ಕಂಡುಹಿಡಿಬೋದಪ್ಪ ಅಂದರೆ ಒಂದು ಈ ಒಂದು ಇಪ್ಪತ್ತೈದು ಕೆ ಜಿಯ ಚೀಲವನ್ನು ನೀವು ತೆಗೆದುಕೊಳ್ಳಿ, ಅದರಲ್ಲೂ ಕಂಡುಹಿಡ್ಬೋದು. ಇಲ್ಲಾಂದರೆ ಈ ಒಂದು ಅಂಗೈಯಲ್ಲಿ ಇಟ್ಟು ಅದನ್ನು ಆ ಗೊಬ್ಬರವನ್ನು ತಿಕ್ಕಿದಾಗ ಅದು ಅರಿಶಿನ ಬಣ್ಣ, ಏನೊಂದು ಅರಿಶಿನದ ಬಣ್ಣದ ಅಂಶ ಕಾಣಿಸಿದರೆ ಅದು ಕಾಡಿನಲ್ಲಿರ್ತಕ್ಕಂಥ ಒಂದು ಮಣ್ಣು ಅಂತಾನೆ ಹೇಳ್ಬೋದು. ಅದು ಅಸಲಿ ಗೊಬ್ಬರ ಆಗಿರ್ತಕ್ಕಂಥದ್ದು. ಅದು ಏನಾದರೂ ಕಪ್ಪ ಕಪ್ಪಾಗಿ ನಿಮ್ಮ ಕೈಯಲ್ಲಿ ಕಾಣಿಸ್ತು ಅಂದರೆ ಅಂಟಿಕೊಳ್ತಾ ಇದ್ರೆ ಅದು ಒಂದು ಅಸಲಿ ಅಂತ ಹೇಳ್ಬೋದು.
ಇಲ್ಲ ಒಂದು ಕಾಡು ಮಣ್ಣಿನ ತೂಕ ಯಾವಾಗಲೂ ನಾನು ಹೇಳಿದಂತೆ ಈ ಒಂದು ಚೀಲವನ್ನು ತೆಗೆದುಕೊಡ್ರಿ, ಒಂದು ಸಿಮೆಂಟಿನ ಚೀಲ ತೆಗೆದುಕೊಡ್ರಿ. ಅದರಲ್ಲಿ ಇಪ್ಪತ್ತರಿಂದ ಇಪ್ಪತ್ತೆರಡು ಕೆ ಜಿ ಮಾತ್ರ ಈ ಒಂದು ಗೊಬ್ಬರ ಏನಿದೆ ಸಾವಯವ ಗೊಬ್ಬರ ಇಪ್ಪತ್ತರಿಂದ ಇಪ್ಪತ್ತೆರಡು ಕೆ ಜಿ ಮಾತ್ರ ಬರುತ್ತೆ. ಅದೇ ಒಂದು ಕಾಡು ಮಣ್ಣು ಮಣ್ಣು ಏನಾದರೂ ಬೆರೆತಿದ್ರೆ ನಿಮಗೆ ಆ ಒಂದು ಇಪ್ಪತ್ತು ಕೆ ಜಿಯ ಒಂದು ಚೀಲದಲ್ಲಿ ಇಪ್ಪತ್ತೈದರಿಂದ ಹೆಚ್ಚಿಗೆ ಬರ್ತಕ್ಕಂಥದ್ದು ತೂಕ. ಅವಾಗ ಅದು ಒಂದು ನಕಲಿ ಇರಬಹುದು, ಅದು ನೀವು ಪರೀಕ್ಷೆಯನ್ನು ಮಾಡಬೇಕಾಗುತ್ತೆ. ಈಗ ಎರೆಗೊಬ್ಬರ ಬಳಕೆಯ ಫಲಿತಾಂಶ ಒಮ್ಮೆಗೆ ಗೊತ್ತಾಗುವುದಿಲ್ಲ. ನೀವೇನಾದ್ರೂ ಈಗ ಒಂದು ಗೊಬ್ಬರವನ್ನು ತೆಗೆದುಕೊಂಡು ನಿಮ್ಮ ಒಂದು ಗಿಡಗಳಿಗೆ, ಸಸಿಗಳಿಗೆ ಏನಾದರೂ ನೀವು ಹಾಕಿದರೆ ಅದು ಒಂದೆಡೆಗೆ ನಿಮಗೆ ದಿಢೀರ್ನೆ ಇಳುವರಿ ಕೂಡ ಬರೋದಿಲ್ಲ. ಆದರೆ ಕೆಲವೊಂದು ಗೊಬ್ಬರಗಳನ್ನು ನೀವು ಖರೀದಿಸಿದಾಗ ಅದು ಏನಾದರೂ ನೀವು ಆ ಗಿಡಗಳಿಗೆ ಹಾಕಿದಾಗ ಅದು ಏನಾದರೂ ನಿಮಗೆ ಒಳ್ಳೆಯ ಫಲಿತಾಂಶ ಅಂದರೆ ಹಿಂದೆಲೇ ನಿಮಗೆ ಮೂರು ನಾಲ್ಕು ಈ ಒಂದು ಗೊಬ್ಬರದಲ್ಲಿ, ಎರೆ ಗೊಬ್ಬರದಲ್ಲಿ ಮೂರು ನಾಲ್ಕು ವರ್ಷದ ತನಕ ಆದ ನಂತರ ಅದು ಒಂದು ಬಲಿಷ್ಠವಾಗಿ ಬರ್ತಕ್ಕಂಥದ್ದು. ಆದರೆ ಈಗ ಇತ್ತೀಚೆಗೆ ಕೃಷಿಕರು ಏನಿದಾರಪ್ಪ ಅಂದರೆ ಈ ಒಂದು ಎರೆಗೊಬ್ಬರ ತಯಾರಿಸಿ ಮಾರುವ ಉದ್ಯಮವನ್ನು ಈಗ ನಡೆಸ್ತಾ ಇದ್ದಾರೆ. ಅದರಲ್ಲೂ ಏನು ಖರೀದಿಸುವುದರಿದ್ದಾರೆ, ಅದಕ್ಕೂ ಮುನ್ನ ಸ್ವಲ್ಪ ಅವರೊಂದು ಎರೆಗೊಬ್ಬರ ಏನು ತಯಾರು ಮಾಡ್ತಾ ಇರ್ತಾರೆ, ಅವರೊಂದು ಪ್ಲಾಂಟ್ಗಳನ್ನು ಒಂದು ವೀಕ್ಷಣೆಯನ್ನು ಮಾಡಬೇಕು. ಅವ್ರು ಯಾವ ರೀತಿಯ ಒಂದು ಕಚ್ಚಾ ಗೊಬ್ಬರ ಒಂದು ವಸ್ತುಗಳನ್ನು ಹಾಕ್ತಾರೆ, ಏನು ಸಗಣಿ ಗೊಬ್ಬರ ಹಾಕ್ತಾರೋ ಅಥವಾ ಏನು ಗಿಡಗಳ ಹಸಿ ಏನೊಂದು ಹಸಿ ಇರ್ತಕ್ಕಂಥ ಆ ಒಂದು ಗಿಡಗಳ ಇದನ್ನ ಹಾಕ್ತದೆ, ಎಲಿ ಇಂಥವೆಲ್ಲ ಹಾಕ್ತಾಯಿದಾರೋ ಅಥವಾ ಅಡಿಕೆ ಸಿಪ್ಪೆಗಳನ್ನು ಹಾಕ್ತಾಯಿದ್ದಾರೆ, ಯಾವ ಒಂದು ಕಚ್ಚಾ ವಸ್ತುಗಳನ್ನು ಹಾಕ್ತಾ ಇದ್ದಾರೆ ಅನ್ನೋದು ರೈತರು ಈಗ ಪರೀಕ್ಷೆಯನ್ನು ಮಾಡಬೇಕಾಗುತ್ತೆ. ನೀವು ಆ ಒಂದು ಗೊಬ್ಬರ ಖರೀದಿಸುವ ಮುನ್ನ ಈಗ ಯಾಕಪ್ಪ ಅಂದ್ರೆ ನೀವು ಹಣವನ್ನು ಕೊಟ್ಟು ತಂದಿರ್ತೀರಿ, ಅದನ್ನು ನೀವು ಪರೀಕ್ಷೆ ಮಾಡಿ ತರಬೇಕಾಗುತ್ತೆ. ಈಗ ಅಪ್ಪಿತಪ್ಪಿ ನೀವು ಕೆಲವೊಂದು ಕಂಪನಿಗಳ ಒಂದು ಎರೆಗೊಬ್ಬರವನ್ನು ತೆಗೆದುಕೊಂಡಾಗ ಅದು ಗಿಡಕ್ಕೆ ಹಾಕಿದ್ಕೊಳ್ಳಿ ಇಮಿಡಿಯೇಟ್ಲಿ ಅದೇನಾದರೆ ಗಿಡ ಗ್ರೋತ್ ಆಯಿತು ಅಂದರೆ ಅದರಲ್ಲಿ ಈ ಒಂದು ಯೂರಿಯಾ ಈ ರೀತಿಯಾಗಿ ಕೆಲವೊಂದು ರಾಸಾಯನಿಕ ಗೊಬ್ಬರಗಳನ್ನು ಮಿಕ್ಸ್ ಮಾಡಿರೋದು ಸಾಧ್ಯತೆ ಹೆಚ್ಚಿರ್ತಕ್ಕಂಥದ್ದು. ಈಗ ಇನ್ನೊಂದು ಅಂಶ ಅಂದರೆ ವಿಪರೀತ ಒಂದು ತಯಾರಿಕರು ಇರ್ತಕ್ಕಂಥದ್ದು. ಅದಕ್ಕೆ ನಾನು ಹೇಳಿದಂಗೆ ಒಂದು ಕಚ್ಚಾ ಗೊಬ್ಬರ ಕಚ್ಚಾ ವಸ್ತುಗಳನ್ನ ಏನೇನು ಹಾಕ್ತಾರೆ ಅನ್ನೋದನ್ನು ನೀವು ಕೂಡ ಒಂದು ಚೆಕ್ ಮಾಡಬೇಕಾಗುತ್ತೆ. ಈಗಿನ ತೆಂಗು, ಅಡಿಕೆ, ಇವು ನಾರು, ಸಿಪ್ಪೆ, ಒಣ ಎಲೆಗಳು ಇಂಥವೆಲ್ಲ ಹಾಕಿ ಈ ಒಂದು ಸೆಣಬಿನ ಚೀಲ, ಹಸಿ ಸೊಪ್ಪು, ಇನ್ನು ಭಾಳಷ್ಟು ಒಂದು ಕಚ್ಚಾ ವಸ್ತುಗಳನ್ನು ಬಳಸಿ ಈ ಒಂದು ಎರೆಹುಳು ಗೊಬ್ಬರವನ್ನು ತಯಾರಿಸ್ತಾರೆ. ಈಗ ಇಂದಿನ ಒಂದು ಮಾರುಕಟ್ಟೆ ಏನಿವೆ, ಆ ಒಂದು ಮಾರುಕಟ್ಟೆಯ ಸನ್ನಿವೇಶದಲ್ಲಿ ಕೆ ಜಿಗೆ ನಾಲ್ಕರಿಂದ ನಾಲ್ಕೂವರೆ ರೂಪಾಯಿ ಇರ್ಬೋದು, ಅದಕ್ಕೆ ಹೆಚ್ಚಿಗೆ ಕೂಡ ಇರ್ತಕ್ಕಂಥದ್ದು. ಈ ಒಂದು ಗೊಬ್ಬರವನ್ನು ನೀವು ರೊಕ್ಕವನ್ನು ಅತಿ ಹೆಚ್ಚು ಹಣವನ್ನು ಕೊಟ್ಟು ಖರೀದಿಸಿರ್ತೀರಿ. ಮತ್ತು ಈಗ ಸರಿಯಾದ ಕ್ರಮ ಏನಪ್ಪ ಅಂದ್ರೆ, ಈಗ ಕಡಿಮೆ ಬೆಲೆಯಲ್ಲಿದ್ದಾಗ ಅದನ್ನು ಖರೀದಿಸಿದರೂ ಕೂಡ ಅದು ಒಂದು ಅಸಲಿ ನಕಲಿ ಇರಬಹುದು. ಇಲ್ಲ ನಾನು ಹೆಚ್ಚು ಬೆಲೆಯನ್ನು ನೀಡಿದ್ದೇನೆ, ಇದು ಒರಿಜಿನಲ್ ಅಂತ ನೀವು ತಿಳ್ಕೋಬಾರ್ದು. ಅದನ್ನು ನೀವು ಈ ಒಂದು ಕೆಲವೊಂದು ಪರೀಕ್ಷೆಗಳನ್ನು ಮಾಡುವ ಮೂಲಕವೇ ಅದನ್ನು ನೀವು ಪತ್ತೆಯನ್ನು ಹಚ್ಚಬೇಕಾಗುತ್ತೆ. ಈಗ ಫ್ಯಾಕ್ಟ್ರಿಗಳಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಕಪ್ಪು ಬೂದಿ ಇರ್ತಾ ಇರುತ್ತೆ, ಆ ಬೂದಿ ಕೂಡ ಮಿಕ್ಸ್ ಮಾಡ್ತಕ್ಕಂಥದ್ದು.
ಅಂತಹ ಒಂದು ಗೊಬ್ಬರಗಳನ್ನು ಕೈಯಲ್ಲಿ ಹಿಡಿದು ಅದನ್ನು ನೀವು ತೊಳೆದ್ರೂ ಕೂಡ ಆ ಒಂದು ಬೂದಿ ಏನಾದ್ರು ಮಿಕ್ಸ್ ಮಾಡಿದರೆ ಆ ಬೂದಿ ನಿಮಗೆ ಆ ನೀರಲ್ಲೇ ಹೋಗ್ತಕ್ಕಂಥದ್ದು. ಕೆಲವೊಂದು ಅಂಶಗಳನ್ನು ನೀವು ಈ ಒಂದು ಗೊಬ್ಬರವನ್ನು, ಎರೆಗೊಬ್ಬರವನ್ನು ಖರೀದಿಸುವ ಮುನ್ನ ಇವೆಲ್ಲ ಒಂದು ಅಂಶಗಳನ್ನು ನೀವು ಒಂದು ತಿಳಿದುಕೊಳ್ಬೇಕಾಗತ್ತೆ. ಈಗ ಇದು ಎರೆಗೊಬ್ಬರ ಅತ್ಯುತ್ತಮವಾದ ಒಂದು ಸಾವಯ ಸಾವಯವ ಗೊಬ್ಬರ ಅನ್ನುವುದರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ. ಆದರೆ ರೈತರ ಒಂದು ಕೆಲವೊಂದು ಅಂಶಗಳನ್ನು ಇವ ಪರಿಶೀಲನೆ ಮಾಡಿ ಈ ಒಂದು ಎರೆಗೊಬ್ಬರವನ್ನು ಪಡೆದುಕೊಳ್ಬೇಕು. ಯಾಕಪ್ಪ ಅಂದರೆ ಈ ಒಂದು ರೈತರು ಕಷ್ಟಪಟ್ಟು ಈ ಒಂದು ಹಣವನ್ನು ಆ ಒಂದು